Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ third ಎಪಿಸೋಡಿನ second promo release ಆಗಿದೆ. ಪ್ರೋಮೋ ಬಗ್ಗೆನೂ ಹೇಳ್ತೀನಿ, ಹಾಗೆ ನಾನು ಲೈವಲ್ಲಿ ನೋಡಿದಂಥ ವಿಷಯಗಳನ್ನು ಹೇಳ್ತೀನಿ. ನಿಜವಾಗ್ಲೂ Bigg Boss Kannada season twelve ಆಯಿತಾ, ಆ ಕಾನ್ಸೆಪ್ಟು ಏನು ಒಂಟಿ ಜಂಟಿ ಅನ್ನೋ ಕಾನ್ಸೆಪ್ಟು ಯಾರ್ಯಾರಿಗೆ ಇಷ್ಟ ಆಯಿತು ದಯವಿಟ್ಟು ಕಮೆಂಟ್ ಮಾಡಿ. ನನಗಂತೂ ಇಷ್ಟ ಆಗಿಲ್ಲ. ಏನು ಮಾಡ್ತಿದ್ದಾರೆ ಬಿಗ್ ಬಾಸ್ ಅವರು, ಇದು ಏನು ಏನು ಗುರು ತಲೆನೋವಿದು, ಇದು ಯಾವ ಒಂದು ಪ್ಯಾಟರ್ನಲ್ಲಿ ಮಾಡಿದ್ದಾರೆ ಈ ಒಂಟಿ ಜಂಟಿ ಅಂತ ಏನು ಮಾಡಿದ್ದಾರೆ ಇದು? ಆ? ಈ ಫಿನಾಲೆ ಏನು, ಫಿನಾಲೆ ಕಂಟೆಂಡರ್ ಏನು, ಫಿನಾಲೆ ಟಿಕೆಟ್ ಏನು, ಫಿನ್ ಏನು ಗುರು ಇದು, ಇದು ಯಾವನ್ಗಾದ್ರೂ ಅರ್ಥ ಆಗ್ತಾ ಇದೆಯಾ? ನಾನು ಇಷ್ಟು ವರ್ಷದಿಂದ ಬಿಗ್ ಬಾಸ್ ನೋಡ್ಕೊಂಡು ಬಂದಿದ್ದೀನಿ. Bigg Boss Kannada season twelve ತುಂಬಾ ಐಪ್ ತಗೊಂಡು ತುಂಬಾ ಏನು ಏ ಸೂಪರ್ ಈ ಸಲ ನಿಮಗೆಲ್ಲ ಗೊತ್ತಿದೆ, ಹಾಗೆ ಹೀಗೆ ಭ್ರಮೆ ಬದನೆಕಾಯಿ ಅಂತ ಎಲ್ಲ ಹೇಳಾಯಿತು. ಆದರೆ ಶೋನ ನೋಡೋಕ್ಕೆ ಕೂತವರಿಗೆ ಏನೂ ಕೂಡ ಅರ್ಥ ಆಗ್ತಿಲ್ಲ, ತಲೆ ಕೆಳಗಾಗ್ತಾ ಇದೆ, ಏನೂ ಅರ್ಥ ಆಗ್ತಿಲ್ಲ. Live twenty four into seven ಲೈವಲ್ಲಿ ಯಾವ ಏನ್ ಗುರು ಕಷ್ಟಪಡೋರು ಪಡ್ತಿದ್ದಾರೆ. ಪಾಪ ಕಂಟೆಸ್ಟೆಂಟ್ಗಳು ಬೈದಿಂದ ಸಾಯ್ತಿದ್ದಾರೆ, ಅವರೇ ಬೈದಿಂದ ಸಾಯ್ತಿದ್ದಾರೆ ಕಂಟೆಸ್ಟೆಂಟ್ಗಳು. ಅವ್ರಿಗೆ ಏನು ಮಾಡಬೇಕು ಏನು ಏನೂ ಗೊತ್ತಿಲ್ಲ. ಹೋಗ್ಲಿ, ಒಂದು ನಾಮಿನೇಷನ್ ಪ್ರಕ್ರಿಯೆ ನಡೀತಾ? ನಡೀಲಿಲ್ಲ. ಒಂದು ಕ್ಯಾಪ್ಟನ್ಸಿ ಆಯ್ತಾ, ಟಾಸ್ಕ್ ನಡೀತಾ? ಅದೂ ನಡೀಲಿಲ್ಲ. ಇವತ್ತು ಟಾಸ್ಕ್ ಎಲ್ಲ ನಡೀತು. ಆದರೆ ಈ Bigg Boss expect is unexpected ಬದನೆಕಾಯಿ ಅನ್ನೋ ರೀತಿ ಏನು ಗುರು ಇದು, ಇದು ಏನು ಗುರು ಗೇಮ್ ಏನು ಗುರು ಇದು? ಹ್ಞೂ ನನಗೆ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ನಂಗೆ ಹೇಳೋಕೆ ಬರಲ್ಲ. ನನಗೆ ಏನು ಮನ್ಸಿಗೆ ಅನ್ಸುತ್ತೆ ಅದೇ ಹೇಳೋದು ನಾನು, ಆಯಿತಾ? ನನಗಂತೂ ಇಷ್ಟನೇ ಆಗ್ತಾ ಇಲ್ಲ, ಆಯಿತಾ? ಪಾಪ ಅವು ಜಂಟಿಗಳು ಆಯಿತಾ ಕೈ ಕಟ್ಕೊಂಡು ಎದ್ದು ಬಿದ್ದು ಆಯ್ತಾ ಮೈ ಕೈ ಪರ್ಚ್ಕೊಂಡು ಗೇಮ್ ಆಡ್ತಿದ್ದಾರೆ. ಇಲ್ಲಿ ಬಿಗ್ ಬಾಸ್ ಒಂದು ಅನ್ಎಕ್ಸ್ಪೆಕ್ಟೆಡ್ ಆಯ್ತಾ ಅಂತ ಹೇಳ್ಬಿಟ್ಟಲ್ಲಿ, ಅಂದರೆ ಎಕ್ಸ್ಪೆಕ್ಟೆಡ್ ಅನ್ಎಕ್ಸ್ಪೆಕ್ಟೆಡ್ ಅಂತೇಳಿ ನಾಯಿ ಸತೀಶ್ ಅವರಿಗೆ ಮತ್ತು ಚಂದ್ರಪ್ರಭಾ ಅವರಿಗೆ ಆಯ್ತಾ, ನೀವು ಅವ್ರನ್ನ ಗೇಮ್ ಸೋಲೋ ರೀತಿ ಮಾಡಬೇಕು, ನೀವು ನೀವು ಮಾಡಿದರೆ ನೀವೇ ಆಯಿತಾ ಫೈನಲ್ ಕಂಡೆ ಕಂಟೆಂಟರ್, ನೀವೇ ನೀವೇ ಫಿನಾಲೆಗೆ ಹೋಗ್ತೀರಾ, ಅಂದರೆ ತ್ರೀ ವೀಕಲ್ಲಿ ಬರುವಂತಹ ಫಿನಾಲೆಯಲ್ಲಿ ನೀವಿರ್ತೀರಾ. ಏನು ಗುರು ಇದು, ಏನಿದು? ಹಾಂ, ಪಾಪ ಅವು ಜಂಟಿಗಳು ನಂಗೆ ನೋಡಿದ್ರೆ ಹೊಟ್ಟೆ ಉರಿಯುತ್ತೆ. ಆ ಕೈಗೆ ಹಾಕ್ಕೊಂಡು ಎಲ್ಲ ಕಡೆ ತಿರುಗ್ಕೊಂಡು ಪಾಪ ಹೆಂಗಾಯ್ತಾ ಅವ್ರು ನೋಡಿ ಒಂದು ಕಮಿಟ್ಮೆಂಟ್ ಮಾಡ್ಕೊಂಡು ಬಿಗ್ ಬಾಸ್ ಮನೆ ಒಳಗಡೆ ಬಂದಿರ್ತಾರೆ. ಹಂಗಂತ ಹೇಳ್ಬಿಟ್ಟು ಆಯ್ತಾ ಈ ಥರನ ಆ ಮನೆ ಒಳಗಡೆ ಏನು ನಡೀತಿದೆ ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ ನಿಜವಾಗ್ಲೂ. ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ಇವತ್ತು ನಾನು ಏನಿಲ್ಲ ಒಂದು ಎರಡು ಮೂರು ವಿಡಿಯೋ ಮಾಡಿರ್ತಾ ಇದ್ದೆ, ನಂಗೆ ಮಾಡೋಕ್ಕೂ ಮನಸ್ಸಿಲ್ಲ.
ಹ್ಮ್ ಈ ಕಾನ್ಸೆಪ್ಟ್ ಏನು? ಈ ಕಾನ್ಸೆಪ್ಟ್ ಯಾವಾಗಾದ್ರೂ ಅರ್ಥ ಆದ್ರೂ ಅದನ್ನಾದ್ರೂ ಹೇಳಿ. ಯಾರಿಗಾದ್ರೂ ಅರ್ಥ ಆಗ್ತಿದ್ಯಾ ಕಾನ್ಸೆಪ್ಟು? ಈಗ ಪ್ರತಿ ಸರಿ ಬಿಗ್ ಬಾಸ್ ಹೆಂಗಪ್ಪ ಇರುತ್ತೆ? ಫಸ್ಟ್ ವೀಕಲ್ಲಿ ಒಂದು ಇಂಟ್ರೆಸ್ಟಿಂಗ್ ಆಗಿರ್ಬೇಕು. ಫಸ್ಟ್ ವೀಕ್ ವೀಕಲ್ಲೇ ಬೇಸದ ಬೇಸತ್ತೋಗಂಗಿರ್ಬಾರ್ದು, ಆಯ್ತಾ? ಇದು ಫಸ್ಟ್ ವೀಕಲ್ಲೇನೆ ಒಂಥರ ಏನು ತಳ ಬುಡ ಅರ್ಥ ಆಗ್ತಾ ಇಲ್ಲ, ತಳ ಬುಡ ಅರ್ಥ ಆಗ್ತಾ ಇಲ್ಲ, ಆಯ್ತಾ? ನಿಮಗೆ ಯಾರ್ಯಾರಿಗೆ ಏನೇನು ಅರ್ಥ ಆಗ್ತಿದೆಯೋ ಗೊತ್ತಿಲ್ಲ, ನನಗಂತೂ ಏನೂ ಅರ್ಥ ಆಗ್ತಿಲ್ಲ. ಪಾಪ ಜಂಟಿಗಳು ಕಷ್ಟಪಡ್ತಿದ್ದಾರೆ, ಅದಕ್ಕೆ ತಕ್ಕ ಪ್ರತಿಫಲ ಸಿಗ್ತಿಲ್ಲ, ಆಯ್ತಾ? ಅಟ್ಲೀಸ್ಟ್ ಒಂದು ಫಸ್ಟ್ ವೀಕ್ ಆದ್ರೂ ಒಂದು ಲವಲವಿಕೆಯಿಂದ ಹ್ಯಾಪಿಯಾಗಿ ಇರೋ ಥರನಾದ್ರೂ ಮಾಡ್ತಿದ್ದೀರಾ, ಅದು ಮಾಡ್ತಿಲ್ಲ. ಪಾಪ ಗಿಲ್ಲಿ ಅವ್ನು ಕಾಮಿಡಿ ಮಾಡಕ್ ರೆಡಿ ಇದ್ದಾನೆ, ಫನ್ ಮಾಡಕ್ ರೆಡಿ ಇದ್ದಾನೆ, ಬಟ್ ಅವನು ಮಾಡಕ್ ಬಿಡ್ತಿಲ್ಲ. ಅವನು ಒಂಥರ ಭಯ ಭಯದ ಭಯದ ವಾತಾವರಣ ಸೃಷ್ಟಿಸಿದ್ದೀರ. ಅವನು ಪಾಪ ಸೈಲೆಂಟ್ ಆಗ್ತಾ ಇದ್ದಾನೆ. ಅವನು ಎಷ್ಟು ಕಾಮಿಡಿ ಮಾಡ್ತಾನೆ, ಎಷ್ಟು ಫನ್ ಮಾಡ್ತಾನೆ, ಅವನನ್ನೇ ಒಂಥರ ಎದುರಿಸಿ ಬ ಪಕ್ಕಕ್ಕಿಟ್ಟಿದ್ದೀರ, ಆಯ್ತಾ? ಅಲ್ಲಿ ಯಾವ ಕಂಟೆಸ್ಟೆಂಟುಗಳು ಏನು ಮಾಡ್ತಿದ್ದಾರೆ ಅನ್ನೋದೇ ಗೊತ್ತಾಗ್ತಿಲ್ಲ. ಪಾಪ ಇವು ಜಂಟಿಯಾಗಿರೋರಾದ್ರು ಅಟ್ಲೀಸ್ಟ್ ಅಡುಗೆ ಮಾಡೋದು ಮತ್ತೊಂದು ಮಗ್ದೊಂದು ಮಾಡ್ಕೊಂಡು ಬೈದಿಂದನೇ ಕಾಲ ಕಳೀತಾ ಇದ್ದಾರೆ. ನೀವೇನೋ ಹೇಳ್ಬಿಟ್ರಿ ಗುಂಪು ಗುಂಪ ಕಳಿಸ್ತೀವಿ ಹೊರ್ಗಡೆಯ ಅಂತ, ಅವು ಪಾಪ ಇನ್ನೂ ಭಯ ಪಟ್ಕೊಂಡಿದ್ದಾವೆ. ಒಟ್ಟಾರೆ Bigg Boss Kannada season twelve ಏನಾದರೂ ಭರವಸೆ ಮೂಡಿಸಿದೆಯಾ, ಸೂಪರ್ ಅನಿಸಿದೆಯಾ ಅಂತ ಕೇಳಿದರೆ no. Twenty four into seven ಕೊಟ್ರು ಕೂಡ ಸೂಪರ್ ಏನು ಅನಿಸಿಲ್ಲ. ನೋಡುವಂಥವರಿಗೆ ಯಾವುದಾದ್ರೂ ಒಂದು ಕಂಟೆಸ್ಟೆಂಟ್ ಮೇಲೆ ಒಂದು ಫೀಲ್ ಬರಬೇಕು ಅಂತಂದರೆ ಫಸ್ಟ್ ವೀಕಲ್ಲಿ ಅವ್ರನ್ನ ಫ್ರೀಯಾಗಿ ಬಿಡಬೇಕು, ಆಯಿತಾ? ಅವ್ರು ಫ್ರೀಯಾಗಿ ಗೇಮ್ ಆಡಬೇಕು, ಫ್ರೀಯಾಗಿ ಅಡ್ಜಸ್ಟ್ ಆಗಬೇಕು, ಆಯಿತಾ? ಬಿಗ್ ಬಾಸ್ ಮನೆಗೆ ಅಡ್ಜಸ್ಟ್ ಆಗಬೇಕು. ಇದೇನಿದು ನಾಮಿನೇಷನ್ನು ಇಲ್ಲ. ಪಾಪ ಆ ನಮ್ಮ ಮಂಗಳೂರು ಹುಡುಗಿ, ಆಯಿತಾ, ಉಡುಪಿ ಹುಡುಗಿ ರಕ್ಷಿತಾ ಬಂದ ತಕ್ಷಣ ವಾಪಸ್ ಕಳಿಸಿದ್ವಿ. ಪ್ರಯೋಜನ ಏನು? ಹಾಂ, ಪ್ರಯೋಜನ ಏನು? ಎಲ್ಲರನ್ನೂ ಆಯ್ತಾ ಒಂಟಿ ಜಂಟಿ ಅಂತ ಮಾಡಿದ್ದೀರ. ಒಂಟಿಯವರು ಅವ್ರ ಪಾಡಿಗೆ ಅವ್ರಿದ್ದಾರೆ, ಜಂಟಿಯವ್ರ ಪಾಪ ಅವ್ರು ಏನು ಮಾಡಬೇಕು ಅಂತ ಗೊತ್ತಾಗ್ದೇನೆ ಅವ್ರು ಏನು ಹೇಳ್ದಂಗೆ ಮಾಡ್ತಿದ್ದಾರೆ, ಆಯಿತಾ? ಏನು ಅರ್ಥ ಆಗ್ತಿದೆ ನಿಮಗೆ? ಹ್ಞೂ ಮೈಕೈನೆಲ್ಲ ಕಿತ್ಕೊಂಡು, ಆಯಿತಾ, ಆ ಸ್ವಿಮ್ಮಿಂಗ್ ಪೂಲಲ್ಲಿ ಬಿತ್ಕೊಂಡು ಕಷ್ಟಪಟ್ಕೊಂಡು ಹಗ್ಗ ಎಲ್ಲ ಎಳೆದು, ಆಯಿತಾ, ಕಷ್ಟಪಟ್ಟಂತಹ ಜಂಟಿ ಟೀಮಿಗೆ ಏನೂ ಇಲ್ಲ. ಮತ್ತೆ ಅವರು ಸೋಲೋ ರೀತಿ ಆಯಿತು. ಈಗ ಚಂದ್ರಪ್ರಭಾ ಅವರಿಗೆ ಮತ್ತು ಡಾಗ್ ಸತೀಶ್ ಅವರಿಗೆ ಒಂದು ಆಪರ್ಚುನಿಟಿನ ಕೊಟ್ಟಿರ್ತಾರೆ ಬಿಗ್ ಬಾಸ್ ಅವರು. ಅದು ಹಂಗ್ ಹಂಗಾಗಿ ಅವ್ರೇನು ಮಾಡಿದ್ರು, ಅವರಿಬ್ರು ಸೇರ್ಕೊಂಡು ಜಂಟಿಯಾಗಿರೋ ಟೀಮನ್ನು ಸೋಲಂಗ್ ಮಾಡಿದ್ರು. ಅದಕ್ಕೆ ಅವರ ಮೇಲೆ ಅವ್ರು ರೇಗಾಡಕ್ಕಾಗುತ್ತಾ? ಎರಡು ಮಾತು ಬೈದ್ರು, ಸುಮ್ಮನೆ ಆದ್ರು ಅಷ್ಟೇ. ಬಿಗ್ ಬಾಸ್ ನೀವೇನು ಅನ್ಎಕ್ಸ್ಪೆಕ್ಟೆಡ್ಡು ಆಯಿತಾ, ಎಕ್ಸ್ಪೆಕ್ಟು ಅನ್ಎಕ್ಸ್ಪೆಕ್ಟೆಡ್ಡು ಇದೆಲ್ಲ ತಾಳಕ್ಕೆ ಆಯಿತಾ ಕುಣಿಯೋಕ್ಕೆ ನಮ್ಮ ಕೈಲೂ ಆಗ್ತಾ ಇಲ್ಲ. ಮೂರೇ ದಿನಕ್ಕೆ ತಲೆನೋವು ಬಂದೋಗಿದೆ, ಮೂರೇ ದಿನಕ್ಕೆ. ನಾನು ಲೈವ್ ಲೈವಲ್ಲಿ ಏನಿದೆ ಏನಿದೆ?
ಹ್ಞೂ ಅಟ್ಲೀಸ್ಟು ಗೇಮ್ ಕೊಡ್ತಿದ್ದೀರಾ, ಪ್ರಾಪರಾಗಿ ಕೊಡಿ, ಸಿಂಗಲ್ಲಾಗಿ ಕೊಡಿ, ಗೇಮ್ ಆಡಲಿ. ಇನ್ನು ಮೂರು ದಿನ ಆಗಿದೆ, ಮೂರು ದಿನಕ್ಕೆ ತಳ ಬುಡ ಅರ್ಥ ಆಗ್ತಿಲ್ಲ. ಇದೇನಪ್ಪ ಫಿನಾಲೆ, ಫಿನಾಲೆ ಎಲ್ಲಿಂದ ಬಂತು, ಇದು ಫಿನಾಲೆ ಗೇಮ, ಫಿನಾಲೆ ಎಲ್ಲಿಂದ ಬಂತು ಅನ್ನಿಸ್ತಾ ಇದೆ. ಏನೋ ನೀವು ಯಾರ್ಯಾರೆಲ್ಲ ನೋಡ್ತೀರಾ Bigg Boss Kannada season twelve, ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ. ಒಟ್ಟಾರೆ ಬಿಗ್ ಬಾಸ್ ನಿಮ್ಗೊಂದು ದೊಡ್ಡ ನಮಸ್ಕಾರ. ಏನು ಅಂತದೇ ಗೊತ್ತಾಗ್ತಾ ಇಲ್ಲ. ಯಾಕೆ ಅಂತಂದರೆ ಫಸ್ಟ್ ವೀಕ್ ಎಂಥ ಒಂದು ಪ್ರಾಮಿಸಿಂಗ್ ಆಗಿರಬೇಕು, ನೋಡೋರಿಗೆ ಒಂದು ಎಂಟರ್ಟೈನ್ಮೆಂಟ್ ಆಗಿರಬೇಕು, ನೋಡೋರಿಗೆ ಒಂದು ಫನ್ನಾಗಿ ಎಲಿಮೆಂಟ್ ಇರ್ ಫನ್ ಎಲಿಮೆಂಟ್ ಇರಬೇಕು, ಆಯಿತಾ? ಪಾಪ ಗಿಲ್ಲಿ ಮಾಡ್ತೀನಿ ಅಂದವ್ರನ್ನು ಭಯ ಬೀಳಿಸ್ಬಿಟ್ರಿ, ಆಯಿತಾ? ನಮ್ಮ ಇವರು ಮಾಡುವವರು ಪಾಪ ಅವರು ಆಡೇಳ ಅಂತ ಮನುಷ್ಯ, ಅವರು ತುಂಬ ಲವಲವಿಕೆ ಅಂತ ಇರೋ ಮನುಷ್ಯ. ಏನು ಒಂಥರ ಅವ್ರು ಎದುರು ಕಾಣ್ತಾ ಇದ್ದಾರೆ, ಇನ್ನೇನು ಟಾಸ್ಕ್ ಕೊಡ್ತಾರೋ, ಇನ್ನೇನು ನಮಗೆ ಪ್ರಾಬ್ಲಮ್ ಆಗುತ್ತಾ, ಇನ್ನೇನು ನಮಗೆ ಬಿಗ್ ಬಾಸ್ ಅವರು ಪನಿಷ್ಮೆಂಟ್ ಕೊಡ್ತಾರೋ ಅಂತ ಅವ್ರು ಭಯ ಪಡ್ತಿದ್ದಾರೆ. ಯಾರ ಮುಖದಲ್ಲೂ ಕೂಡ ಒಂದು ನಿಜವಾದ ಜೆನ್ಯೂನ್ ನಗು ಇಲ್ಲ. ನಗಕ್ಕೂ ಕೂಡ ಪಾಪ ಅವ್ರ ಭಯ, ಏನು ಮಾಡ್ತಾರೋ ಏನೋ ಎತ್ತೋ ಭಯದಿಂದನೇ ಕಂಟೆಸ್ಟೆಂಟ್ಗಳಿದ್ದಾರೆ, ಭಯದಿಂದನೇ. Bigg Boss Kannada season twelve ಆಯಿತಾ, ಪ್ರಾಮಿಸಿಂಗ್ ಆಗಿದೆಯಾ ಅಂತ ಕೇಳಿದರೆ ಫಸ್ಟು ಗೇಮೇ ಗೊತ್ತಾಗ್ತಾ ಇಲ್ಲ ನನಗೆ. ಗೇಮ್ ಗೊತ್ತಾದರೆ ಅಟ್ಲೀಸ್ಟ್ ಏನು ಅಂತನಾದರೂ ಗೊತ್ತಾಗುತ್ತೆ. ಇದು ಏನಿದು, ಮೂರು ದಿನಕ್ಕೇನೆ ಪರ್ಫೆಕ್ಟಾಗಿ ನಾಮಿನೇಷನ್ ನಡೀಲಿಲ್ಲ, ಒಂದು ಹುಡುಗಿ ಎಲಿಮಿನೇಟ್ ಆಗೋಯ್ತು ಮನೆಗೆ, ಆಯಿತಾ? ಆಮೇಲೆ ಏನು ಪ್ರತಿ ಸರಿನೂ ಒಬ್ಬರು ಕ್ಯಾಪ್ಟನ್ ಅಂತಿರೋರು, ಅದ್ರದ್ದು ಟಾಸ್ಕ್ಗಳು ನಡೀಲಿಲ್ಲ. ಹೋಗ್ಲಿ ಏನಾದರೂ ಒಂದು ಫನ್ ಎಲಿಮೆಂಟ್ ನಡೀತಾ, ಅದೂ ನಡೀಲಿಲ್ಲ. ಏನಾದರೂ ಒಂದು ಲವ್ ಲವ್ಕೆ ಅಂತ ಕುತ್ಕೊಂಡು ನೋಡೋಂಗಿದೆಯಾ, ಅದೂ ಇಲ್ಲ. ತಲೆ ಹುಳ ಬಿಡ್ತಾ ಇದ್ದೀರ ಅಷ್ಟೇ ಬಿಗ್ ಬಾಸ್. ಅಷ್ಟು ಬಿಟ್ಟರೆ ಗೇಮ್ ಅಂತೂ ನಮಗಂತೂ ಅರ್ಥ ಆಗ್ತಿಲ್ಲ. ಯಾರಿಗಾದರೂ ಅರ್ಥ ಆದರೆ ದಯವಿಟ್ಟು ಕಮೆಂಟ್ ಮಾಡಿ. ನಾನು ತುಂಬ ಬಿಗ್ ಬಾಸ್ ನೋಡೋ ಅಂಥವಳು, ತುಂಬ ಬಿಗ್ ಬಾಸ್ನಲ್ಲಿ ಅಡಿಕ್ಟಾಗಿ ಬಿಗ್ ಬಾಸ್ ನೋಡೋ ಅಂಥವಳು. ಎಲ್ಲ ಲ್ಯಾಂಗ್ವೇಜಲ್ಲೂ ಕೂಡ ಲೈವ್ ಬಂದರೆ ತುಂಬ ಪ್ರೀತಿಯಿಂದ ನೋಡ್ತೀನಿ, ಕನ್ನಡದಲ್ಲೂ ನಾನು ಪ್ರೀತಿಯಿಂದ ನೋಡ್ತಾ ಇದ್ದೀನಿ. ನನಗೆ ಅರ್ಥ ಆಗ್ತಿಲ್ಲ ಗೇಮು, ಆಯಿತಾ? ಏನಿದು ಪಾಪ ಅವ್ರು ಅಷ್ಟು ಕಷ್ಟಪಡ್ತಿದ್ದಾರೆ ಜಂಟಿ ಆಗಿರೋರು, ಅವ್ರಿಗೆ ಏನಾದ್ರು ಒಂದು ಇಮ್ಯುನಿಟಿ ಕೊಡಿ. ಒಂದು ಇಮ್ಯುನಿಟಿ ಕೊಟ್ಟರೆ ಅವ್ರಿಗೆ ಇನ್ನೂ ಹುರುಪಾಗುತ್ತೆ. ಅವರು ಅವ್ರು ಮಾಡ್ತಿದಾರಲ್ವ, ಅದಕ್ಕೇನಾದರೂ ಒಂದು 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 ಅವ್ರು ಅವ್ರಿಗೊಂದು ಶಬಾಷ್ಗಿರಿ ಆದರೂ ಕೊಡಿ. ನಾನಂತೂ ವಾರದ ಕತೆ ಕಿಚ್ಚನ ಜೊತೆ ಸುದೀಪ್ ಸರ್ ಅವರಿಗೆ ಒಂದು ಕೇಳೋದು ಇಷ್ಟೇ, ಇದೇನು ಆಟ, ಇದೇನು ಒಂಟಿ ಜಂಟಿ, ನೀವಾದರೂ ಬಿಡಿಸಿ ಹೇಳಿ ಸರ್. ನನ್ನ ರವಿ ಪ್ರೋಮೋ ರಿವ್ಯೂ ಸಾರಿ ಪ್ರೋಮೋ ರಿವ್ಯೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.